ನಿಷೇಧಿಸಿ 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 ನಿಷೇಧಿಸಿ.
ಬೇಕೇ ಬೇಕು, ಬೇಕೇ ಬೇಕು.
ಏ ಇರ್ರಿ ನೀವು. ಎಲ್ಲಿ ಬರೋದು ಎಲ್ಲಿ ಬರೋದು? ಏ ಅವೆಲ್ಲ ಬೇಡ ಹೇಳಿ. ಡಿ ಸಿ ಆಫೀಸ್ ಹತ್ರ ನಡೀರಿ ಫಸ್ಟ್. ಅಲ್ಲಿಗೆ ಅಲ್ಲಿ ನೀವು ಅಲ್ಲೇ ರೀತಿ ಅಲ್ಲಿ ಮಾಡಿ. ಡಿ ಸಿ ಆಫೀಸ್ ಹತ್ರ ಹೋಗ್ತೀವಿ, ಒಳ್ಳೆ ಕಥೆನೇ. ಮನವಿ ಗಿನ್ವಿ ಕೊಡಿದ್ರಿ, ಅವ್ರು ಯಾಕೆ ಮನವಿ ಕೊಡೋಣ? ಅವರು ಮರಾಠಿ kannada ಎರಡು ಅವರು. ಈ ನಾವ್ಯಾಕೆ ಕೊಡೋಣ? ಸರಿ ಇಲ್ಲ ಇದು, ಇದು ಸರಿ ಇಲ್ಲ. Belagavi police, Belagavi police, Belagavi police. ಏ ಏ ಇರ್ರಿ, ಏ ಯಾಕೆ ಹಾಕ್ತೀರಿ? ಏ ಇದೇನು? ಏ ಬಿಡ್ರಿ, ಇರ್ರಿ. ಏ ನೀವು ಈ ತರ ಸ್ವಲ್ಪ ನಂದೇನ್ರಿ ಯಾರು ನೋಡ್ರಿ, ನೀವು ಹುಟ್ಟಕ್ಕೂ ಮುಂಚೆ ಚಳವಳಿ ಮಾಡಿದ್ದೀನಿ ನಾನು, ಗೊತ್ತಾಯ್ತಾ? ಅದ್ರ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ನೀವು ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಿ? ನನ್ನ ಅಯ್ಯೋ ನನ್ನ ಕಾಳಜಿ ನಾನು ನೋಡ್ಕೊಂಡೆ ಬದುಕಿದ್ದೀನಿ, ನೀವೇನ್ ನೋಡ್ಕೊಳ್ಳೋದು ಬೇಡ. ಒಂದು, ನೀವ್ ಯಾಕೆ ನನ್ ಬಂಧನ ಮಾಡ್ತಾ ಇದ್ದೀರಿ? ಅರೆ ಹೇಳ್ರಿ, ಕಾರಣ ಏನು? ಯಾಕೆ ಏನು ಏ ಯಾತಕ್ಕೆ ಅವಕಾಶ ಕೊಡಲ್ಲ? ಮುತ್ತಿಗೆ ಏಯ್.
ಇರ್ರಿ, ನಾವು ಮುತ್ತಿಗೆ ಅಂತಂದ್ರೆ ಇನ್ನೂ ಮಾಡೇ ಇಲ್ವಲ್ಲ. ನಾವು ಓದ್ತಿದ್ವಿ, ನೀವು ಅಲ್ಲಿ ತಾನೇ ಹಿಡಿಬೇಕಾಗಿರೋದು. ನೀವೇನ್ ಮರಾಠಿ ಪರ್ವಾ? ಹೌದಾ? ಮರಾಠಿ ಏಜೆಂಟ್ರುಗಳ ನೀವು? ಮರಾಠಿ ಏಜೆಂಟ್ರುಗಳ? ಮರಾಠಿ ಪರ್ವ ನೀವು? ಏ ಬಿಡ್ರಿ, ಕೈ ಕೈ ಬಿಡ್ರಿ. ಏ ನಿಲ್ರಿ, ಏ ನಿಲ್ರಿ, ಒಂದ್ ನಿಮಿಷ ನಿಲ್ರಿ. ಏನ್ರಿ, ಒಂದ್ ನಿಮಿಷ ಒಂದ್ ನಿಮಿಷ. ಇದೇನ್ ನೀವು ತೀರಾ ಮುಖ ಗಂಟಾಕಿದ್ದೀರ ನೀವು? ಏನ್ ಪೊಲೀಸ್ ಸೋತಿ ಅಂದ್ರೆ ಇದು?
ಬೇಕು ಬೇಕು.
ಕಾರ್ತಿಕ ಆಯ್ತಾ?
ಕೈ ಭಾರಿ ಕೊಟ್ಟ ನಿಮ್ದ, ಕೈ ಭಾರಿ ಕೊಟ್ಟ.
ಹಲೋ.